ಆತ್ಮೀಯರೇ, ತಮಗೆಲ್ಲ ramalinga kamanna navalgund YouTube ಚಾನಲ್ನ ವೀಕ್ಷಣೆಗೆ ಸ್ವಾಗತ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ 11/3/2025ರಿಂದ 15/3/2025ರವರೆಗೆ ನವಲಗುಂದದಲ್ಲಿ ಶ್ರೀ ರಾಮಲಿಂಗೇಶ್ವರ ಕಾಮದೇವರ ಪ್ರತಿಷ್ಠಾಪನೆಯಾಗಿ ತಮ್ಮೆಲ್ಲರಿಗೆ ದರ್ಶನ ಭಾಗ್ಯ ಲಭ್ಯ ಉಂಟಾಗುತ್ತದೆ. ಆ ದಿಶೆಯಲ್ಲಿ ರಾಮಲಿಂಗ ಕಾಮಣ್ಣ ದೇವರ ಜಾತ್ರಾ ಮಹೋತ್ಸವದ ಉತ್ಸವದ ಕಮಿಟಿಯ ಸದಸ್ಯರು ಮತ್ತು ಗುರು ಹಿರಿಯರು ಈಗ ಭಕ್ತರಿಗಾಗಿ ಆ ಸರದಿ ಸಾಲಿಗೆ ಬರಲಿಕ್ಕೆ ಒಂದು ಪೆಂಡಾಲ್ನ ವ್ಯವಸ್ಥೆಯನ್ನು ಬಹಳ ಅದ್ಧೂರಿಯಾಗಿ ತಯಾರು ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಭವ್ಯವಾದ ಈ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ, ಆ ದೇವಸ್ಥಾನದ ಜಾಗೆಯಲ್ಲಿ ಅದ್ಭುತವಾಗಿ ಪೆಂಡಾಲನ್ನು ನಿರ್ಮಿಸ್ತಾ ಇದ್ದಾರೆ. ಈ ಪೆಂಡಾಲು ಇವತ್ತು ಸಾಯಂಕಾಲದೊಳಗೆ ಪೂರ್ಣವಾಗಬಹುದು. ಈ ದಿಶೆಯಲ್ಲಿ ರಾಮಲಿಂಗ ಕಾಮಣ್ಣ ದೇವರ ಉತ್ಸವದ ಸಮಿತಿಯವರು ಬಹಳಷ್ಟು ಅದ್ಧೂರಿಯಾಗಿ ಈ ಸರಿ ಹೆಚ್ಚಿನ ಒಂದು ವಿಶೇಷ ಆಸಕ್ತಿ ವಹಿಸಿ ವಿಶೇಷ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ದೇವಸ್ಥಾನಕ್ಕೆ ಕಾಮದೇವರ ದರ್ಶನಕ್ಕೆ ಬರುವ ದೇವಸ್ಥಾನದ ಪ್ರಮುಖ ದಾರಿಯಲ್ಲಿ ಭವ್ಯವಾದ ಒಂದು ಪೆಂಡಾಲಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಈ ಸಾಯಂಕಾಲ ಒಳಗಾಗಿ ಇನ್ನಷ್ಟು ವ್ಯವಸ್ಥೆಗಳು ಮುಗಿದು ಸಂಪೂರ್ಣ ಒಂದು ಪೆಂಡಾಲಿನ ವ್ಯವಸ್ಥೆ ಮುಗಿಯುತ್ತದೆ. ತಾವೆಲ್ಲರೂ ದಿನಾಂಕ 11/3/2025ರಿಂದ 15/3/2025ರವರೆಗೆ ಕಾಮದೇವರ ಒಂದು ದರ್ಶನಕ್ಕೆ ಆಗಮಿಸಿ ಕಾಮದೇವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.